ಬಂದ್ರೆ ಅದಕ್ಕೆ ಬರುತ್ತಾ ಅಥವಾ ಏನು?
ಒನ್ ದೇಶನ್ ಒನ್ ಚುನಾವಣೆಗೂ ಮಹಿಳಾ ಮೀಸಲಾತಿಗೂ ಸಂಬಂಧ ಇಲ್ಲ, ಅದೇ ಸಪ್ರೇಟ್.
ಟ್ವೆಂಟಿ ಏಟಕ್ಕೆ ಜಾರಿ ಆಗೋದು ಖಂಡಿತ ಅನ್ ಸರ್.
ಹಂಡ್ರೆಡ್ ಪರ್ಸೆಂಟ್ ಜಾರಿ ಆಗ್ತದೆ.
ಕನ್ಫ್ಯೂಷನ್ ಏನಂದ್ರೆ,
ಯಾಕೆಂದ್ರೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ.
ಅಲ್ಲ ಸರ್,
ಆಲ್ರೆಡಿ ಮಹಿಳಾ ಮೀಸಲಾತಿ ವಿಧೇಯಕ ಪಾರ್ಲಿಮೆಂಟ್ನಲ್ಲಿ ಪಾಸಾಗಿ ಹೋಗ್ಬಿಟ್ಟದ, ಕಾನೂನು ಆಗಿಬಿಟ್ಟದ.
ರಾಜ್ಯದೊಳಗೆ ಮತ್ತು ನಿಮ್ಮ ಲೀಡರ್ಗಳು ಕನ್ಫ್ಯೂಷನ್ ಮೂವತ್ತ್ಮೂರಕ್ಕೆ ಆಗ್ತದ ಅಂತ ಕೆಲವೊಂದಷ್ಟು ಜನ, ಇಲ್ಲ ಇಪ್ಪತ್ತೆಂಟಕ್ಕೆ ಆಗ್ತದ ಅಂತ ಕೆಲವೊಂದು ಜನ.
ಯಾರನ್ನೂ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ.
ಹಾಂ,
ಬಿಲ್ ಪಾಸ್ ಆಗ್ಯದ, ಇಪ್ಪತ್ತೆಂಟಕ್ಕೆ ಅನುಷ್ಠಾನಕ್ಕೆ ತರುವ ಉದ್ದೇಶದಿಂದ ಬಿಲ್ ಪಾಸ್ ಮಾಡಿ ಇಟ್ಕೊಂಡು ಕೂತಾರೆ.
ಇಪ್ಪತ್ತೆಂಟಕ್ಕೆ ಖಂಡಿತ
ಇಪ್ಪತ್ತೆಂಟಕ್ಕೆ ಬರ್ತದೆ. ಅದನ್ನು ತರೋದಕ್ಕಿಂತಲೂ ಮೊದಲು ಮಾಡಬೇಕಾದದ್ದೇನೆಂದ್ರೆ ಜಾತಿ ಗಣತಿ, ಜನಗಣತಿ. ಜಾತಿ ಗಣತಿ ಜನಗಣತಿ ಯಾಕೆ ಮಾಡ್ತೀವಿ ಅಂದ್ರೆ ಮಹಿಳೆಯರ ಸಂಖ್ಯೆ ಎಲ್ಲಿ ಹೆಚ್ಚದ, ಪುರುಷರ ಸಂಖ್ಯೆ ಎಲ್ಲಿ ಹೆಚ್ಚದ, ಅದರಲ್ಲಿ ಎಸ್ ಸಿ ಯಾವ ಸಂಖ್ಯೆದಲ್ಲಿ ಹೆಚ್ಚದ, ಎಸ್ ಟಿ ಯಾವ ಸಂಖ್ಯೆದಲ್ಲಿ ಹೆಚ್ಚದ. ಯಾಕಂದ್ರೆ ಮಹಿಳೆಯರಿಗೂ ಮೀಸಲಾತಿ ಒಳ ಮೀಸಲಾತಿ ಆಗ್ತದೆ, ಮಹಿಳೆಯರ ರಿಸರ್ವೇಷನ್ದಲ್ಲಿ ಒಳ ಮೀಸಲಾತಿ ಬರ್ತದೆ. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಪರ್ಸೆಂಟೇಜ್ ಫಿಕ್ಸ್ ಆಗ್ತದೆ.
ಸರ್, ಇದು ಅಂದ್ರೆ ಜನರಲ್ ಕನ್ಫ್ಯೂಷನ್ ಅಂದ್ರೆ ಮಹಿಳಾ ಮೀಸಲಾತಿ ಮತ್ತು ಈ ಕ್ಷೇತ್ರ ಮರು ವಿಂಗಡಣೆಯ ಗೊಂದಲ
ಕ್ಷೇತ್ರ ಮರು ವಿಂಗಡಣೆ ಅದು ಬ್ಯಾ ಸಪ್ರೇಟ್, ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ.
ಎರಡ್ ಸಾವಿರದ ಮೂವತ್ತ್ಮೂರು
ಕ್ಷೇತ್ರ ಮನು ಮರು ವಿಂಗಡಣೆ ಅನ್ನೋದಲ್ಲ ಡಿಲಿಮಿಟೇಷನ್ ಕಮಿಟಿ ಅಂತಾರೆ. ಯಾರಾದರೂ ಒಬ್ಬರನ್ನ ರಿಟೈರ್ಡ್ ನ್ಯಾಯಾಧೀಶರನ್ನ ನೇಮಿಸಿ ಅದನ್ನು ವರದಿ ತಯಾರು ಮಾಡಿ ಡಿಲಿಮಿಟೇಷನ್ ಮಾಡ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಮಾಡಿದ್ರಲ್ಲ, ಮಾಡಿದ ಮೇಲೆ ಕೆಲವು ಚೇಂಜಸ್ಗಳಾದವು.
ಎರಡ್ ಸಾವಿರ
ರಿಸರ್ವೇಷನ್ ನಿಮ್ಮ ಈ ಇದು ಸಿರಟ್ಟಿ ಬಂತು, ಉದಾಹರಣೆಗೆ ಹೇಳಿದೆ, ಸಿರಟ್ಟಿ ಬಂತು. ಆ ರೀತಿ
ಕ್ಷೇತ್ರ ಮರು ವಿಂಗಡಣೆ ಈಗ ಎರಡ್ ಸಾವಿರದ ಮೂವತ್ತ್ಮೂರಕ್ಕಾಗತ್ತಾ, ಮಹಿಳಾ ಮೀಸಲಾತಿ ಎರಡ್ ಸಾವಿರದ ಇಪ್ಪತ್ತೆಂಟು.
ಡಿಲಿಮಿಟೇಷನ್ನು ಕಮಿಟಿ ಸೆಟಪ್ ಆಗಿಲ್ಲ. ಈಗಲೇ ಆಗ್ತದ ಆಗೋದಿಲ್ಲ ಅಂತ ಈಗ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸಾಗಿ ಕಮಿಟಿ ಅಂದ್ರೆ ಆಯೋಗ ಬರ್ತದೆ, ಡಿಲಿಮಿಟೇಷನ್ ಕಮಿಷನ್ ಬರ್ತದೆ.
ಸರ್. ರಾಜ್ಯ ರಾಜ್ಯ ಸರ್ಕಾರ ಒಂದು ಮಾಡಿತ್ತಲ್ಲ ಸರ್, ಈಗ ಒಂದು ಆರು ವರ್ಷದಿಂದ ರಾಜ್ಯ ಸರ್ಕಾರ
ಎರಡನೇದ್ದು ನೀವು ಒನ್ ನೇಷನ್ ಒನ್ ಚುನಾವಣೆ ಏನು ಹೇಳಿದ್ರಿ, ಅದು ಸಪ್ರೇಟ್. ಈಗಾಗಲೇ ರಾಮನಾಥ್ ಕೋವಿಂದ್ ಅವರು ವರದಿಯನ್ನು ಕೊಟ್ಟಿದ್ದಾರೆ.
ಸರ್, ರಾಜ್ಯ ಸರ್ಕಾರ ಒಂದು ಈ ಡ- ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಒಂದು ಸಮಿತಿ ರಚನೆ ಮಾಡುತ್ತೆ sir. I A S retired I A S ಒಂದು
ರಾಜ್ಯ ಸರ್ಕಾರದ ಅಧಿಕಾರ ಇರೋದು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗೆ ಮಾಡಲಿಕ್ಕೆ ಅಧಿಕಾರ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ಆಗಬೇಕಾದಂಥ ವಿಚಾರ.
ವಿಧಾನಸಭೆಯಲ್ಲಿ.
ರಾಜ್ಯ ಸರ್ಕಾರಕ್ಕಿರೋದು ಸ್ಥಳೀಯ ಸಂಸ್ಥೆಗಳು, ಅವಕ್ಕೆ ಡಿಲಿಮಿಟೇಷನ್ ಅದು ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ.
ಸ್ಟಾರ್ಟ್ ಮಾಡಿ ಸರ್, ಆಮೇಲೆ ಮಾಡಿ.
ಮಾಧ್ಯಮ.